ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ?
ಸಲ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಒಂದು ಕುದಿ ಬಂದಮೇಲೆ
ಊರಿಗೆ ನೋಡಿ, ನನ್ನ ಮಗಳು ಗೊತ್ತಲ್ಲ, ಅಪ್ಪ ಹೇಳಿದ ಮಾತು.
ಅವ್ರಿಗೆ ಸ್ವಲ್ಪ
ನಿಮಗೋಸ್ಕರ ಊಟ ಮಾಡಿದ್ದಾರೆ ಗೈಸ್.
ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಈಗ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಪೂಜೆ ಎಲ್ಲ ಆಯಿತು. ಬೆಳಗ್ಗಿಂದ ಕ್ಲೀನ್ ಮಾಡಿ ಮನೆಯೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಮಧ್ಯಾಹ್ನ ಸ್ವಲ್ಪ ಮಲಗ್ಬಿಟ್ಟಿದ್ದೆ, ಹುಷಾರಿಲ್ಲ, ಯಾಕೋ ನೆಗಡಿ ಆಗ್ಬಿಟ್ಟೈತೆ ನನಗೆ. ಈ ವೆದರ್ಗೆ ಕೋಲ್ಡ್ ಆಗಿಬಿಟ್ಟಿದೆ ಜಾಸ್ತಿ, ಅದಕ್ಕೆ. ಹಾಗೆ ಹಿಂದೆ ಬಂದೆ, ಪೂಜೆ ಎಲ್ಲ ಮುಗಿಸಿ ಸೊಪ್ಪು ಕಿತ್ಕೊಂಡು ಹೋಗೋಣ, ನೋಡೋಣ ಆಯ್ತೇನೋ ಅಂತ. ಒಂದು ಸ್ವಲ್ಪ ಸಿಕ್ಕೈತೆ, ಒಂದಿಷ್ಟು ಸಿಕ್ಕೈತೆ ಅಷ್ಟೇ. ಅಲ್ಲಿ ಸ್ವಲ್ಪ ಕೊಂಬು ಸೊಪ್ಪು ಐತೆ, ಅದನ್ನು ಹಾಕಿ ಹಾಲು ಬಿಟ್ಟು ಮೊಸಪ್ಪು ಮಾಡೋಣ ಅಂತೇಳಿ ಹುರ್ದ ಅವರೆಕಾಳು ಹಾಕಿ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ನಿಮಗೂ ತೋರಿಸ್ತೀನಿ ಆ ರೆಸಿಪಿನ. ಹಳ್ಳಿ ಸೈಡಲ್ಲಿ ಕುಂಬಳ ಸೊಪ್ಪು ಹಾಕಿ ಯಾವ ಥರ ಮಾಡ್ತಾರೆ ಅನ್ನೋದನ್ನ. ಬನ್ನಿ.
ಈಗ ಸೊಪ್ಪೆಲ್ಲ ಕಿತ್ಕೊಬಂದು ಸೋಸ್ಕೊಂಡು ಒಂದೆರಡು ಸಲ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ನೀರು ಹಾಕಿ ಸೊಪ್ಪು ಬೇಯಿಸೋದಕ್ಕೆ ಹಾಕಬೇಕು. ಸೊಪ್ಪು ಬೆಂದಾದಮೇಲೆ ಒಂದು ಪ್ಲೇಟ್ಗೆ ಹಾಕಿ ಎತ್ತಿಟ್ಕೋಬೇಕು, ಅದು ರುಬ್ಕೊಳೋದಕ್ಕೆ ಅಂತೇಳಿ. ಹಾಗೆ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಖಾರ ಆಡಿಸ್ಕೊಳೋದಕ್ಕೆ ಅಂತೇಳಿ ಒಂದು 3 ಮೆಣಸಿನ್ಕಾಯಿನ ಬಿಸಿ ಮಾಡ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಮೇಯ್ನ್ ಬೇಕಾಗಿರೋದು ಅವರೆಕಾಳು. ಅವರೆಕಾಳನ್ನ ಹುರ್ದು ಸಾಂಬಾರ್ಗೆ ಹಾಕೋರೆ ತುಂಬ ಟೇಸ್ಟ್ ಇರುತ್ತೆ. ಬೇರೆ ಕಾಳು ಯಾವುದು ಹಾಕೋರು ಅಷ್ಟು ಟೇಸ್ಟ್ ಇರೋಲ್ಲ. ಈ ಕಾಳನ್ನ ಹುರ್ದು ಒಂದು ಸೈಡ್ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ರುಬ್ಬೋದಕ್ಕೆ ಅಂತೇಳಿ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಬೆಳ್ಳುಳ್ಳಿ, ಹಾಗೆ ಮೆಣಸು, ಆಗಲೇ ಸೊಪ್ಪು ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನು ಆರೋದಕ್ಕೆ ಇಟ್ಟಿದ್ದೀನಿ, ಆ ಸೊಪ್ಪನ್ನು ಹಾಕ್ಕೊತೀನಿ. ಹಾಗೆ ಒಂದು 1/4 ಲೀಟ್ರಷ್ಟು ಹಾಲು ತೊಗೊಂಡಿದ್ದೀನಿ. ಈಗ ಒಂದು ಚಿಕ್ಕ ಜಾರ್ ತಗೊಂಡು ಆ ಜಾರಿಗೆ 3 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪನೇ ಮಾಡ್ತಿರೋದು, ಅದಕ್ಕೋಸ್ಕರ ಆ ಖಾರಕ್ಕೆ 3 ಮೆಣಸಿನ್ಕಾಯಿ, ಸ್ವಲ್ಪ ತೆಂಗಿನಕಾಯಿ, ಹಾಗೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸುಲ್ದು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಮೆಣಸು ಹಾಕ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳೋದು. ಈಗ ಅದೇ ಜಾರಿಗೇ ಈಗ ಸೊಪ್ಪನ್ನ ಆರಕ್ಕಿಟ್ಟಿದ್ವಲ್ಲ ಅದು ಸೊಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸಿನ ಗ್ರೈಂಡ್ ಮಾಡ್ಕೊಳೋದು. ಗ್ರೈಂಡ್ ಆದಮೇಲೆ ಅದೇ ಸೊಪ್ಪು ಬೇಯಿಸ್ಕೊಂಡ್ವಲ್ಲ ಅದೇ ಪಾತ್ರೆಗೇ ಹಾಕಿ ಪೇಸ್ಟ್ನ ಸ್ವಲ್ಪ ನೀರು ಹಾಕ್ಕೋಬೇಕು, ಯಾಕೆಂದರೆ ಹಾಲು ಬಿಡ್ತೀವಲ್ಲ ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಚೆನ್ನಾಗಿ ಸಾಂಬಾರು ಕಾದಾದಮೇಲೆ ಅವರೆಕಾಳು ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಒಂದೆರಡು ನಿಮಿಷ ಕಾದ್ಮೇಲೆ ಈಗ ಹಾಲನ್ನ ನಾನು ಕಾಯಿಸಿ ಹಾಕ್ಕೋತಾ ಇದ್ದೀನಿ. ಏಕೆಂದರೆ ಪ್ಯಾಕೆಟ್ ಹಾಲು ಒಡ್ಕೊಬಿಡುತ್ತೆ ಅಂತೇಳಿ ಹಾಲನ್ನ ಕಾಯಿಸಿ ಹಾಕಿ ಒಂದು ಕುದಿ ಬಂದಮೇಲೆ ಸಾಂಬಾರು ರೆಡಿ. ಅದ್ರ ಜೊತೆಗೆ ಮೊಟ್ಟೆನೂ ಬೇಯಿಸಿದೆ. ಈಗ ಬಿಸಿ ಬಿಸಿ ಮುದ್ದೆ ಜೊತೆ ಅವರೆಕಾಳು ಹಾಕಿ ಹಾಲು ಬಿಟ್ಟು ಮೊಸಪ್ಪು ಮಾಡಿದೆ. ತುಂಬ ಟೇಸ್ಟಿಯಾಗಿ ಬಂದಿದ್ದು ಸಾಂಬಾರು ಮಾತ್ರ. ನನ್ನ ಮಗಳು ಬೆಳಗ್ಗೆಗೂ ಇಟ್ಕೊಂಡು ತಿಂದಳು. ನೀವು ಒಂದ್ಸಲ ಏನಾದರೂ ಟ್ರೈ ಮಾಡಿ ಸೊಪ್ಪೇನಾದ್ರು ಸಿಕ್ಕಿದ್ರೆ. ಈಗ ನೆಕ್ಸ್ಟ್ ಡೇ ಹಾಗೆ ನಮ್ಮ ಅಕ್ಕ ಬಂದಿದ್ದರು, ಉಮಕ್ಕ. ಮಕ್ಕಳು ಎಲ್ಲ ರಜೆ ಇತ್ತು, ಅದಕ್ಕೋಸ್ಕರ ಕ್ಯಾರಮ್ ಮಾಡ್ತಿದ್ರು. ನಾನು ಹಾಗೆ ಸುಮ್ಮನೆ ಕೂತ್ಕೊಂಡು ನೋಡ್ತಾಯಿದ್ದೆ. ಇವತ್ತಿನ ವೀಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಈಗ ಹಿಂದೆ ಹೋಗಿದ್ವಿ, ಅಲ್ಲಿ ಪಿಕಾಕ್ ಇದ್ದು ಎಷ್ಟೊಂದಿದ್ದು, ಅದಕ್ಕೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ.
ಮತ್ತೆ ಬಂದಿದ್ದೀವಿ ನಾವು ಈ ಊರಿಗೆ.
ಒಂದಾರ್ ನೋಡಿ ತಿಳ್ಕ.
ಇದು ನೋಡಿ, ನನ್ನ ಮಗಳು ಗೊತ್ತಲ್ಲ, ಸ್ವಲ್ಪ ಹೇಳಿದ ಮತ್ತೆ ಕೇಳಲ್ಲ, ದುರಾಂಕಾರ ಜಾಸ್ತಿ. ಅವ್ರು ಗೊತ್ತಲ್ಲ ಮೇಡಮ್ ಯಾರು ಅಂತ, ತೇಜಸ್ವಿನಿ
ಅವಳು
ಉಮಾಕಾಂತ್. ನಾವಿಬ್ಬರ ಹೆಸರು ಒಂದೇನೆ, ಕನ್ಫ್ಯೂಸ್ ಆಗ್ಬೇಡಿ. ಇದು ನಮ್ಮ ತೋಟ.
ನಾನು ತೋರಿಸಿಲ್ಲ.
ಇದೆಲ್ಲ ನಮ್ಮ ತೋಟ, ತುಂಬಾ ಚೆನ್ನಾಗಿದೆ, ಮನಸ್ಸು ಸೆಳೀತಿದೆ ನೋಡಿ, ಆನಂದಿಸ್ಕೊಳ್ಳಿ, ಕಣ್ ತುಂಬಿಸ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಇದು ಫ್ಲವರ್.
ಹ್ಮ್.
ಹಾಗೆ ಹಿಂದೆ ಹಿಂದೆಲ್ಲ ಬಂದು ಮಕ್ಕಳು ಆಟ ಆಡ್ತಾಯಿದ್ರು. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಟಿಫನ್ಗೆ ಅಂತೇಳಿ ಬಿಸಿಬೇಳೆ ಬಾತ್ ಬೇಕು ಅಂದರು, ಅದಕ್ಕೋಸ್ಕರ ಬಿಸಿಬೇಳೆ ಬಾತ್ ಮಾಡಿಕೊಟ್ಟಿದ್ದೆ. ಚೆನ್ನಾಗಿತ್ತು ಟೇಸ್ಟು. ಹಾಗೆ ತಿಂತಾ ಕೂತಿದ್ರು. ಆ ರೆಸಿಪಿನೂ ಶೇರ್ ಮಾಡಿಲ್ಲ. ಈಗ ಇಲ್ಲಿ ನಾನು ಹೆಸರುಬೇಳೆ ಪಾಯಸ ಮತ್ತು ಬೋಂಡ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನಮ್ಮ ಅಕ್ಕವರು ನಾನ್ ವೆಜ್ ತಿನ್ನಲ್ಲ, ಅದಕ್ಕೋಸ್ಕರ ಈಗ ಅವ್ರಿಗೆ ಸ್ವೀಟ್ ಮಾಡ್ತಾಯಿದ್ದೀನಿ. ಸ್ವೀಟ್ ರೆಸಿಪಿ ಯಾವುದು ಶೇರ್ ಮಾಡಿಲ್ಲ, ಅದಕ್ಕೋಸ್ಕರ ಈ ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ನನಗೆ ಹೆಂಗೆ ಬರುತ್ತೋ ಆ ಥರ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಹೆಸರುಬೇಳೆನ ಕುಕ್ಕರ್ಗೆ ಹಾಕಿ ಬಿಸಿ ಮಾಡಿಕೊಂಡು ಬೇಯೋಕ್ಕೆ ಇಟ್ಟಿದ್ದೀನಿ. ಇನ್ನೊಂದು ಕಡೆ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ, ಒಂದೆರಡು ಸ್ಪೂನ್ ಗಸಗಸೆ, ಒಂದು 4 ಏಲಕ್ಕಿ ಇಷ್ಟು ಹಾಕಿ ನೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಬಾಣಲೆ ಇಟ್ಕೊಂಡು 2 ಸ್ಪೂನ್ ತುಪ್ಪ ಹಾಕಿ ಅದಕ್ಕೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಇಷ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡೆ. ಹಾಗೆ ಅದೇ ಬಾಣಲಿಗೆ ಇನ್ನೂ ತುಪ್ಪ ಐತಲ್ಲ, ಅದೇ ಬಾಣಲಿಗೆ ಇದು ಶಾವಿಗೆ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿದ್ದೀನಿ. ರೋಸ್ಟ್ ಮಾಡಿ ಅದನ್ನು ಒಂದು ಸೈಡ್ ಎತ್ತಿಟ್ಕೊಂಡು ಈಗ ಒಂದು ಪಾತ್ರೆ ಇಟ್ಕೊಂಡು ಹೆಸ್ರುಬೇಳೆನ ಬೇಯಿಸಿ ಇಟ್ಕೊಂಡಿದ್ನಲ್ಲ, ಹೆಸ್ರುಬೇಳೆ ಹಾಕ್ಕೊಂಡು ಪೇಸ್ಟ್ನ ಹಾಕ್ಕೊಂಡು ಹಾಗೆ ಇಲ್ಲಿ ಕಾಯಿ ಇದೆಲ್ಲ ರುಬ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು, ಅಂದರೆ ನಾನು ಸ್ವಲ್ಪ ತೆಳ್ಳಗೆ ಮಾಡ್ಕೋತಾ ಇದ್ದೀನಿ. ಆ ಶಾವಿಗೆ ಹಾಕೋದ್ರಿಂದ ಆಮೇಲೆ ಆಮೇಲೆ ಗಟ್ಟಿ ಆಗುತ್ತೆ, ಅದಕ್ಕೋಸ್ಕರ ನಮಗೆ ತೆಳ್ಳಗೆ ಕುಡಿಯೋದಕ್ಕೆ ಇಷ್ಟ, ಅದಕ್ಕೋಸ್ಕರ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಬೆಲ್ಲನ 1.5 ಅಚ್ಚು ಬೆಲ್ಲನ ನೀರು ಹಾಕಿ ಕರಗೋದಕ್ಕೆ ಅಂತ ಬಿಸಿಗೆ ಇಟ್ಟಿದ್ದೆ. ತಳದಲ್ಲಿ ಕಲ್ಲಿರುತ್ತೆ ಅಂತೇಳಿ ಅದಕ್ಕೋಸ್ಕರ ಅದನ್ನು ಬೆಲ್ಲನನ್ನು ನಾನು ಹಾಕ್ಕೊಂಡಿದ್ದೀನಿ. ಆಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಇನ್ನೂ ಸ್ವಲ್ಪ ಬೇಕಾದರೆ ಹಾಕ್ಕೊಂಡು ಅದನ್ನು ಕುದಿಯೋಕ್ಕೆ ಬಿಡೋದು. ಅದೆಲ್ಲ ಕುದ್ದಿ ಆದಮೇಲೆ ಅದು ಚೆನ್ನಾಗಿ ಕಾದಾದಮೇಲೆ ಈಗ ಶಾವಿಗೆನ ಹಾಕೋತಾ ಇದ್ದೀನಿ. ಶಾವಿಗೆನೂ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಶಾವಿಗೆ ಎಲ್ಲ ಬೇಯೋವರೆಗೂ ಅದನ್ನು ಹಾಗೆ ಬಿಡಬೇಕು.
ಹಾಗೆ ಈಗ ಅದನ್ನು ಎಲ್ಲ ಚೆನ್ನಾಗಿ ಕಾದಾದಮೇಲೆ ಇನ್ನೇನು ಇಳಿಸ್ತೀವಿ ಅನ್ನೋ ಟೈಮಿಗೆ ಒಂದು ಅರ್ಧ ಲೋಟದಷ್ಟು, ಚಿಕ್ಕ ಲೋಟದಲ್ಲಿ ಒಂದು ಅರ್ಧ ಲೋಟದಷ್ಟು ಹಾಲನ್ನ ಬಿಸಿ ಮಾಡಿ ಹಾಕ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಅಂದರೆ ಸ್ವಲ್ಪ ಸ್ವೀಟ್ ಕಮ್ಮಿ ಇತ್ತು ನಮ್ಮ ಅಕ್ಕೋರಿಗೆ, ಯಾಕೆಂದರೆ ನಾವು ಸ್ವಲ್ಪ ಸ್ವೀಟ್ ಕಮ್ಮಿನೇ ತಿನ್ನೋದು, ಅದಕ್ಕೋಸ್ಕರ ಅವ್ರಿಗೆ ಸ್ವಲ್ಪ ಕಮ್ಮಿ ಅನಿಸ್ತು. ಇಲ್ಲ, ತುಂಬ ಟೇಸ್ಟಿಯಾಗಿ ಬಂದಿತ್ತು ಪಾಯಸ ಮಾತ್ರ. ಹಾಗೆ ಅದ್ರ ಜೊತೆಗೆ ಬೋಂಡನ ಮಾಡಿದ್ದೆ, ನಮ್ಮ ಅಕ್ಕನೇ ಎಲ್ಲ ಹಚ್ಕೊಟ್ಟಿದ್ರು. ಆದರೆ ಆ ರೆಸಿಪಿನ ಶೇರ್ ಮಾಡ್ಕೊಂಡಿಲ್ಲ.
ನೋಡಿ, ನಮ್ಮ ನಾದಿನಿ ನನಗೋಸ್ಕರ ಬೋಂಡ ಮಾಡಿದ್ದಾರೆ, ರೈಸ್, ಸೊಪ್ಪು ಮತ್ತು ಪಾಯಸ ಕೂಡ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಬಟ್ ಒಂದು ನೆನಪಿರಲಿ, ಇದಕ್ಕೆ ಈರುಳ್ಳಿ ಹಚ್ಚಿರೋದು ನಾನೇನೆ. ಓಕೆ, ಬಟ್ ಪಾಯಸಕ್ಕೆ ಮಾತ್ರ ನಾನು ಏನು ಶ್ರಮ ವಹಿಸಿಲ್ಲ, ಎಲ್ಲ ಅವರೇ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಟೇಸ್ಟ್ ನೋಡೋಣ ಹೆಂಗಿದೆ ಅಂತ. ಅವ್ರು ವಿಡಿಯೋ ಮಾಡಿ ತೋರಿಸಿದ್ದಾರೆ ಹೆಂಗೆ ಮಾಡೋದು ಅಂತ, ಹಂಗೆ ಮಾಡಿ ನೋಡಿ ಒಂದ್ಸಲ. ಸೂಪರ್. ಸ್ವಲ್ಪ ಸ್ವೀಟ್ ಕಡಿಮೆ ಇದೆ, ನಾನು ಸ್ವಲ್ಪ ಹಾಕೋತೀನಿ. ಓಕೆ, ಬಾಯ್ ಬಾಯ್.
ಇವತ್ತಿನ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ thank you for watching.